ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಶುಭೋದಯದೊಂದಿಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಏನಂದರೆ, ಇವತ್ತು ನಿಮಗೆ ಗೊತ್ತಿರ್ಬೋದು, ಹಳ್ಳಿ ಕಡೆ ಹೆಂಗೆ ಅಂದರೆ, ನಾವು ಎದ್ದಾಕ್ಷಣ ಮನೆ ಎದುರು ತೆಂಗಿನ ಮರ ನಾರ್ಮಲಿ ಕಾಣುತ್ತೆ. 7 ತೆಂಗಿನ ಮರ ನೋಡಬೇಕಂತ ಎದ್ದಾಕ್ಷಣ ಒಂದು ನಂಬಿಕೆ ಇದೆ. ಬೆಳಿಗ್ಗೆ ಎದ್ದು ನಂತರ ಒಂದು ರೌಂಡು ತೋಟಕ್ಕೆ ಒಂದು ಸುತ್ತಾಕಿ ಬರುವುದು, ಇದು ಸಾಮಾನ್ಯ ಎಲ್ಲ ಕಡೆ, ಒಂದು ಹಳ್ಳಿ ಕಡೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಇದು ಮಾಡ್ತಾರೆ. ಆಧುನೀಕರಣ ಲೈಫಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಇವತ್ತು ಗಿಡ ಮರ ಅನ್ನೋದು ನೋಡಲಿಕ್ಕೆ ತುಂಬಾ ಕಡಿಮೆ ಆಗಿದೆ. ಕಾರಣ ಏನಂದರೆ, ಎಲ್ಲ ಕಡೆ ರಸ್ತೆ ಮತ್ತು ಬಿಲ್ಡಿಂಗ್ ಅನ್ನು ಕಾಣಲಿಕ್ಕೆ ಸಿಗುತ್ತೆ ಹೊರತು ಗಿಡ ಮರ ಅನ್ನೋದು ನಾಶ ಆಗ್ತಾ ಹೋಗ್ತಾ ಇದೆ. ಹಳ್ಳಿ ಕಡೆ ಇದು ಸ್ವಲ್ಪ ಆದರೆ ಉಳಿದಿದೆ. ಅದು ಕಾರಣ ಏನಂದರೆ ಕೃಷಿ. ಕೃಷಿ ಒಂದು ಕಾರಣದಿಂದ ಇವತ್ತು ಹಳ್ಳಿ ಕಡೆ ಇವತ್ತು ಗಿಡ ಮರ ಉಳಿದಿದೆ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ತೋಟದ ಕಡೆ ಹೋದಾಗ ಇವತ್ತು ಪ್ರಕೃತಿ, ಇದು ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಕೀಟ ಯಾವ ರೀತಿ ನೋಡಿ ಒಂದು ಬೆಳಗಿಂದ ಸೌಂಡ್ ನಿಮಗೆ ಮಾಡುತ್ತೆ ಅಂತ ಕೇಳಿ. ನಾವು ಪ್ರಕೃತಿ ಜೊತೆ ಸ್ಪೆಂಡ್ ಮಾಡುವ ಒಂದು 5 ಮಿನಿಟ್ಸ್ ಕೂಡ it is worth the time ಅಂತಲೇ ಹೇಳ್ಬೋದು. ಇವತ್ತಿನ ಏನು ಹೇಳ್ತಾರೆ, ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಪ್ರಕೃತಿಯ ಇಂಪಾರ್ಟೆನ್ಸ್ ನಾವು ತುಂಬಾ ಇಂಪಾರ್ಟೆನ್ಸ್ ಅರಿಬೇಕಾಗುತ್ತೆ.